Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಸಾಕಷ್ಟು ಜನ ಕೇಳ್ತಾ ಇದ್ರಿ, ಏನು ಇತ್ತೀಚೆಗೆ ಯೂಟ್ಯೂಬ್ ಚಾನಲಲ್ಲಿ ಒಂದು ಸಹ ವೀಡಿಯೋಸ್ಗಳನ್ನ ಹಾಕ್ತಾ ಇಲ್ಲ ಅಂತ. ಪುನರ್ವನ್ಗೆ ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಯಿತೋ ಆವಾಗಿಂದ ನನಗೆ ತುಂಬಾ ಕೆಲಸಗಳು ಜಾಸ್ತಿ ಆಗಿಬಿಟ್ಟಿದೆ. ಮಾಡ್ಕೊಂಡು ನೈಟ್ ನಾನು you plan ಮಾಡ್ಕೊಂಡಿರ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಲಂಚ್ ಬಾಕ್ಸ್ ರೆಸಿಪಿದು ಒಂದು ವಿಡಿಯೋ ಮಾಡಿಬಿಡೋಣ, ಪುನರ್ವ ಸ್ಕೂಲಿಗೆ ಹೋಗೋದೊಂದು ವಿಡಿಯೋ ಮಾಡಿಬಿಡೋಣ ಅಂತ ಆ ರೀತಿ ಎಲ್ಲ ತುಂಬ ಥಿಂಕಿಂಗ್ ಮಾಡಿ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ ನನಗೆ. ಬ್ಯುಸಿಲಿ ಪಟ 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 ಕೆಲಸಗಳೇ ಆಗ್ಬಿಡುತ್ತೆ. ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿಸೋದು, ಪುನರ್ವ ಸ್ನಾನ ಮಾಡಿಸೋದು, ವ್ಯಾನ್ ಬರೋ ತನಕ ವೆಯ್ಟ್ ಮಾಡೋದು, ಬರೀ ಅದೇ ಅಲ್ಲೇ ಕಳೆದೋಗ್ಬಿಡ್ತೀನಿ. ಅಲ್ಲೇ ದಿನಗಳನ್ನೇ ನಾನು ಕಳೆದೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ವೀಡಿಯೋಸ್ಗಳನ್ನ ಹಾಕೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ಒಂದು ವೀಕಲ್ಲಿ ಒಂದು ತ್ರೀ ಫೋರ್ ವೀಡಿಯೋಸ್ ಆದರೂ ಹಾಕಬೇಕು. ಇಲ್ಲಾಂದರೆ ಮತ್ತೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೂ ಸಹ ವೇಸ್ಟ್ ಆಗಿಬಿಡುತ್ತೆ. ಖಂಡಿತ ನಾನು ಹಾಕ್ತೀನಿ.
ಹಾಯ್ ಮಾಡು ಮಗ. ಎಲ್ಲಿ ಹೋಗ್ತಾ ಇದೀಯಾ? ಸ್ಕೂಲಿಗೆ ಹೋಗ್ತಾ ಇದೀಯಾ? ಏ ಬಂತಾ?
ಮೀಶೋದಲ್ಲಿ ಒಂದು ಆಯಿಲ್ ಬಾಟಲನ್ನು ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿಯೂ ಸಹ ಇದೆ. ಆರಾಮಾಗಿ ನಾವು ಅದನ್ನು ತಗೋಬೋದು. ಅದನ್ನು ನಿಮಗೂ ಸಹ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಆರಾಮಾಗಿ ತಗೊಳ್ಳಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ತೋರಿಸ್ತೀನಿ.
ಮೊದಲನೇದಾಗಿ ಪ್ಯಾಕಿಂಗ್ ವೈಸ್ ಬಂದರೆ ಈ ರೀತಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಆಲ್ರೆಡಿ ಅನ್ಬಾಕ್ಸು ಸಹ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಅಷ್ಟು ಬಂದ ತಕ್ಷಣ ಇಟ್ಕೊಳಲ್ಲ, ಬೇಗನೆ ಓಪನ್ ಮಾಡಿಬಿಡ್ತೀನಿ. ಯಾವ ರೀತಿ ಇದೆ ಪ್ರಾಡಕ್ಟ್ ನೋಡಿಕೊಂಡು, ಚೆನ್ನಾಗಿಲ್ಲ ಅಂದರೆ ಮತ್ತೆ ರಿಟರ್ನ್ ಮಾಡ್ಬೋದಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿ ಕ್ಯಾಪನ್ನು ಕೊಟ್ಟಿದ್ದಾರೆ. ಗ್ಲಾಸ್ ಐಟಮ್ಸ್ ಇದು ಇದು ಗ್ಲಾಸ್ ಬಾಟಲ್ಸು ಆಲ್ರೆಡಿ ಎಲ್ಲರ ಮನೇಲೂ ಇದೆ ಅಂತ ಅಂದ್ಕೊಳ್ತೀನಿ. ನನ್ನ ಹತ್ರ ಮುಂಚೆ ಇದನ್ನ ಬುಕ್ ಮಾಡಿದ್ದೆ, ಆಲ್ರೆಡಿ ಅದು ಒಡೆದೋಗ್ಬಿಡ್ತು. ಸೊ ಹಾಗಾಗಿ ಮತ್ತೆ ಇವಾಗ ತರಿಸ್ಕೊಂಡಿದ್ದೀನಿ. ನೋಡಿ ಈ ರೀತಿ ಎರಡು ಬಾಟಲನ್ನು ಕೊಟ್ಟಿದ್ದಾರೆ. ಯಾವುದಾದ್ರೂ ಮತ್ತು ಕೊಕೊನಟ್ ಆಯಿಲ್ ಆದರೂ ಹಾಕ್ಕೋಬೋದು, ಶೇಂಗಾ ಎಣ್ಣೆ ಯೂಸ್ ಮಾಡ್ತಾ, ಯಾವೆಲ್ಲ ನೀವು ಅಡುಗೆ ಎಣ್ಣೆ ಯೂಸ್ ಮಾಡ್ತಾಯಿದ್ರೋ ಅದನ್ನು ಸಹ ನೀವು ಈ ಬಾಟಲಲ್ಲಿ ಹಾಕ್ಕೋಬೋದು. ತುಂಬ ನೀಟಾಗಿ ಕಾಣಿಸುತ್ತೆ, ಅಟ್ರ್ಯಾಕ್ಷನ್ ಆಗಿ ಇರುತ್ತೆ. ನೋಡಿ ಈ ರೀತಿ ಕೊಟ್ಟಿದ್ದಾರೆ ಎರಡು ಬಾಕ್ಸು, ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ, ಮಿಸ್ ಆಗಿಲ್ಲಾದರೂ ಹೊಡೆದೋಗ್ಬಿಡುತ್ತೆ ಅಂತ. ಸೊ ಇದಕ್ಕೆ ನಾವು ಈ ಥರ ಗ್ಲಾಸ್ ಐಟಮ್ಸು ತುಂಬ ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ನೋಡಿ ಈ ಕ್ಯಾಪ್ ಹಾಕಿ ನೋಡ್ತಾ ಇದ್ದೀನಿ, ನೋಡಿ ಯಾವ ರೀತಿ ಇದೆ. ತುಂಬ ಈಸಿಯಾಗಿ ನಾವು ಕ್ಯಾಪನ್ನು ಹಾಕ್ಕೋಬೋದು. ಹಿಂಗೆ ಪ್ರೆಸ್ ಮಾಡಿ ಮತ್ತು ಸ್ವಲ್ಪ ಸ್ವಲ್ಪನೇ ಎಣ್ಣೆಯನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಓಲು ದೊಡ್ಡಕ್ಕಿದ್ಬಿಟ್ರೆ ಬೇಗನೆ ಖಾಲಿಯಾಗಿಬಿಡುತ್ತೆ ಎಣ್ಣೆ. ಸ್ವಲ್ಪ ಚಿಕ್ಕಕ್ಕಿದ್ರೆ ಸ್ವಲ್ಪ ಎಣ್ಣೆ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೋದು. ನೋಡಿ ಎಷ್ಟು ಅಟ್ರ್ಯಾಕ್ಷನ್ ಆಗಿ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಆಲ್ ಪ್ಲಾಸ್ಟಿಕ್ ಬಾಟಲ್ಸಲ್ಲೆಲ್ಲ ಯೂಸ್ ಮಾಡಬಾರ್ದು ಅಡುಗೆ ಎಣ್ಣೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಥರ ಒಂದು ಗ್ಲಾಸ್ ಐಟಮ್ಸನ್ನು ತರಿಸ್ಕೊಂಡಿದ್ದು.
ತುಂಬ ಚೆನ್ನಾಗಿದೆ, ಆರಾಮಾಗಿ ನಾವು ತಗೋಬೋದು.
ಈ ಥರ ಗ್ಲಾಸ್ ಐಟಮ್ಸ್ಗಳನ್ನ ನಾವು ತುಂಬ ಕೇರ್ಫುಲ್ಲಾಗಿ ನೀಟಾಗಿ ಇಟ್ಕೋಬೇಕಾಗುತ್ತೆ. ತುಂಬ ಪೇಷನ್ಸ್ ಯಾರಿಗಿರುತ್ತೋ ಅವರು ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿರ್ತಾರೆ. ನೋಡಬೇಕು ಇದು ಎಷ್ಟು ಮಂತ್ ಬರುತ್ತೆ ನನಗೆ ಅಂತ. ಆದಷ್ಟು ನನಗೆ ಸ್ವಲ್ಪ ಗಡಿಬಿಡಿ ಜಾಸ್ತಿ, ಏನಾದರೂ ಏನಾದರೂ ಒಂದು ಎಡವಟ್ಟು ಮಾಡ್ತಾನೆ ಇರ್ತೀನಿ. ನಿಮಗೆ ಈ ನಿಮಗೆ ಈ ಒಂದು ಆಯಿಲ್ ಬಾಟಲ್ಸ್ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆವಾಗ ನೀವು ಆರಾಮಾಗಿ ನೀವು ಪರ್ಚೇಸನ್ನು ಮಾಡ್ಕೋಬೋದು ಮೀಶೋದಲ್ಲಿ. ಆವಾಗ ನಾನು ಮೊದಲಿನ ಬ್ಲಾಗಲ್ಲೇ ಮಾಡಬೇಕಾಗಿತ್ತು. ನನಗೆ ಅಷ್ಟೊಂದು ಯೂಟ್ಯೂಬ್ ಚಾನಲ್ ಬಗ್ಗೆ ಐಡಿಯಾಸ್ ಇರಲಿಲ್ಲ, ಸೊ ಹಾಗಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಜಾಸ್ತಿ ಆದಾಗ ನಾವು ಮಾಡುವಂಥ ಒಂದು ಕಿರುಪರಿಚಯದ ಅವ್ರಿಗೆ ತಲುಪುತ್ತಲ್ಲ, ಸೊ ಹಾಗಾಗಿ ನಾನು ಮಾಡ್ಕೊಂಡಿರಲಿಲ್ಲ. ನನ್ನ ಹೆಸರು ಬಂದು ಅಶ್ವಿನಿ, ನನ್ನ ಹಸ್ಬೆಂಡ್ ಹೆಸರು ಬಂದು ಕಾರ್ತಿಕ್, ನನ್ನ ಮಗನ ಹೆಸರು ಪುನರ್. ಈಗ ನಾವು ಅಟ್ ಪ್ರೆಸೆಂಟ್ ಇರುವಂಥದ್ದು ಶಿಕಾರಿಪುರದಲ್ಲಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಟ್ರಾವೆಲಿಂಗ್ಸ್ ವಿಡಿಯೋಸ್ ಆಗಿರ್ಬೋದು, ಕುಕ್ಕಿಂಗ್ ವಿಡಿಯೋಸ್ ಆಗಿರ್ಬೋದು, ಸ್ಕಿನ್ ಕೇರ್ ಹಾಗೆಯೇ ಹೆಲ್ತ್ ಕೇರ್ ಈ ರೀತಿ ಒಂದು ವಿಡಿಯೋಸ್ಗಳನ್ನು ನೀವು ನೋಡ್ತೀರಾ. ನಾನು ಹಾಕುವಂಥ ವಿಡಿಯೋಸ್ಗಳಿಗೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ಇದೇ ರೀತಿ ಸಪೋರ್ಟನ್ನು ಮಾಡಿ. ಇನ್ನು ಯಾರೆಲ್ಲ ನನ್ನ Ashvikarthik vlogs YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಒಂದು ಒಳ್ಳೆ ಯೂಸ್ಫುಲ್ ಆಗಿರುವಂಥ ವಿಡಿಯೋಸ್ಗಳನ್ನು ಖಂಡಿತ ಮಾಡ್ತೀನಿ. ಮತ್ತೆ ಇದೇ ರೀತಿ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, see you, take care.